ಬೆಳಗಿನ ಶುಭೋದಯಗಳು ತಮಗೆಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಳಿಗ್ಗೆ ಬೆಳಿಗ್ಗೆ ಏಳುವರೆಗೆ ಬಂದು ನೀರು ಹೊಡಿತಾ ಇದ್ದೀವಿ. ಆದಷ್ಟು ಅರ್ಲಿ ಮಾರ್ನಿಂಗ್ ಹೊಡ್ಯಕ್ಕೆ ಸ್ಟಾ ಬೆಸ್ಟ್. ಅಂದ್ರೆ ನೈಟ್ ತುಂಬ ಹೊತ್ತು ಬಿಟ್ಟಿರ್ತೀವಲ್ಲ, ಸೊ ಅದಕ್ಕೆ ಬೆಳಗ್ಗೆ ಸ್ವಲ್ಪ ಜಲ್ದಿ ಬಂದು ನೀರು ಹೊಡಿಬೇಕು. ಈಗ ತಂಪೈತಲ್ಲ, ನಡೀತೈತಿ. ಅಂದ್ರೆ ಡಿಸೆಂಬರ್ ಜನವರಿ ಈ ಟೈಮು ಸ್ವಲ್ಪ ತಂಪು ಜಾಸ್ತಿ, ನವಂಬರ್ ಆ ಕ್ಲೈಮೇಟ್ಗೆ ಇದು ಇದು ಆಗುತ್ತೆ, ಗಟ್ಟಿ ಆಗುತ್ತೆ. ಆದ್ರೂ ಹೊಡಿಬೇಕು ನೀರು ಸ್ವಲ್ಪ. ಬಟ್ ಬ್ಯಾಸ್ಗೆ ಟೈಮ್ನಾಗ ಏನೈತೆ ನೋಡಿರಿ, ಆವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀರು ಜಲ್ದಿ ಡ್ರೈ ಆಗಿಬಿಡುತ್ತೆ. ಇದಾಗ ವಾತಾವರಣನೂ ತುಂಬ ಬಿಸಿ ಇರುತ್ತಲ್ಲ, ಅದಕ್ಕೆ ಫೋರ್ ಟೈಮ್ಸ್ ಫೈವ್ ಟೈಮ್ಸ್ ನೀರು ಹೊಡಿಲೇಬೇಕು. ಆವಾಗ ಏನಾರ ನಿಮ್ಮ ಮನೆ ಕಟ್ಸಕ್ಕೆ ಕಟ್ಸಕ್ಕೆ ಹೋಗ್ತಿದ್ರೆ. ಸೊ ಇವಾಗ ಏನಿದ್ರೆ ನಡೀತೈತಿ, ಕ್ಲೈಮೇಟಿಗೆ ಅದು ಒಳಗೆ ಹೀಲಾಗ್ಬಿಡುತ್ತೆ, ಕಟ್ಟಿ ಆಗ್ಬಿಡುತ್ತೆ. ಬಟ್ ನೀವೇನಾರ ಮಾರ್ಚ್ ಏಪ್ರಿಲ್ ಮೇ ಆ ಟೈಮಲ್ಲಿ ಕಟ್ಸಾತಿದ್ರೆ ಕಂಪಲ್ಸರಿ ಇನ್ನೂ ಇದು ಇವಾಗ ಏಳುವರೆಗೆ ಬಂದೀನಿ, ಬೆಳಗ್ಗಿನ ಆರಕ್ಕೆ ಬಂದು ಹೊಡಿಬೇಕು. ಆಮೇಲೆ ಒಂಬತ್ತು ಹತ್ತು ಗಂಟೆಗೆ, ಆಮೇಲೆ ಹನ್ನೆರಡು ಒಂದು ಗಂಟೆಗೆ, ಆಮೇಲೆ ಮೂರು ನಾಲ್ಕು ಗಂಟೆಗೆ ಹಿಂಗೆ ಹೊಡಿಬೇಕು. ನಾವು ಆರು ಗಂಟೆಗೆ ಹೊಡೆದು ನಡಿತೈತಿ. ಸೊ ಎಷ್ಟು ಜಾಸ್ತಿ ಹೊಡಿತೀರಿ ಅಷ್ಟು ಹೀಲ್ ಗಟ್ಟ ಗಟ್ಟಿ ಆಗುತ್ತೆ, ಚಲೋ. ಪೂರಾ ಕಂಬ ಹಿಂಗೆ ತೋರಿಸ್ಬೇಕು. ಮಿನಿಮಮ್ ಒಂದು ನಲವತ್ತೈದು ನಿಮಿಷ ಆಗುತ್ತೆ ಇಡೀ ಕಂಬ, ಅಷ್ಟು ಕಂಬ ನೀರು ಹೊಡ್ಯಾಕ. ಅಂದ್ರೆ ಅಷ್ಟು ಟೈಮ್ ತೊಗೋಬೇಕು ನೀವು. ಸೊ ಬಡ ಬಡ ಹಂಗೆ ಸುಮ್ ಸುಮ್ ಹಿಂಗೆ ಸ್ಪ್ರೇ ಮಾಡ್ದಂಗೆ ಹೊಡ್ಕೊಂಡು ಹೋದ್ರೆ ಕಂಬ. ಸೊ ಮೇಲೆ ಈ ಥರ ತಟ್ಟು ಕಟ್ಟಿರಿ ನೀವು. ತಟ್ಟು ಕಟ್ಟಿ ಮೇಲೆ ಒಂದು ಬಾಟ್ಲಿ ಇಟ್ಟರು ನಡೀತೈತಿ. ಕೆಲವೊಬ್ರು ಇಡ್ತಾರೆ, ಕೆಲವ್ರು ಬಿಡಲ್ಲ. ನಾವು ಇಡ್ಬೇಕಾಗೈತಿ, ಬಾಟ್ಲಿ ಸಿಕ್ಕಿಲ್ಲ ನಂಗೆ ಇನ್ನೂ. ಸಿಕ್ಕಿದ ತಕ್ಷಣನೇ ಮ್ಯಾಲೊಂದು ಒಂದು ಲೀಟ್ರ್ ಅಥವಾ ಎರಡು ಎರಡು ಲೀಟ್ರದ್ದು ಎರಡು ಬಾಟಲ್ ಇಟ್ಟು ಅದಕ್ಕೊಂದು ಸಣ್ಣ ತೂತು ಮಾಡಿಬಿಟ್ಬಿಟ್ರೆ ಸಣ್ಣ ನೀರು ಬೀಳ್ತಾ ಇರುತ್ತಲ್ಲ, ಒಂಚೂರು ಚಲೋ ಆಗುತ್ತೆ. ಸ್ವಲ್ಪ ಇವೆಲ್ಲ ತಟ್ಟೆ ಏನಿರುತ್ತೆ ನೋಡಿ, ಹಸಿಯಾಗಿರುತ್ತೆ, ಚಲೋ ಇರುತ್ತೆ. ಮೇನ್ ಇಂಪಾರ್ಟೆಂಟ್ ಈ ಥರ ತೆಗ್ಗು, ಇಷ್ಟು ದೊಡ್ಡ ತೆಗ್ಗು ತರ್ಸಕ್ಕೆ ಹೋಗ್ಬೇಡ್ರಿ, ಮ್ಯಾನ್ಯುಲಿ ತೆಗಸ್ರಿ. ನೋಡ್ರಿ, ಈ ಥರ ತೆಗ್ಗು ತೆಗ್ಸಿದ್ರೆ ತುಂಬ ಪ್ರಾಬ್ಲಮ್ ನೋಡ್ರಿ. ಈ ಕಾಲಮಲ್ಲಿ ಇತ್ತು, ನಾ ಇಲ್ಲಿದ್ದೀನಿ, ಭಾಳ ದೂರ ಆಗುತ್ತದ.
ನೀರು ಹೊಡ್ಯಾಕಾಗಿರ್ಬೋದು ಅಥವಾ ತಟ್ಟು ಕಟ್ಟಾಕ ಏನೋ ಮಾಡಕ್ಕೆ ಹೋದರೂ ಇದಕ್ಕೆ ಭಾಳ ದೂರ ಆಗುತ್ತೆ, ಕೆಳಗೆ ಇಳ್ದ ಮಾಡ್ಬೇಕಾಗತ್ತೆ ಎಲ್ಲನೂ. ಸೊ ಆದಷ್ಟು ಮ್ಯಾನ್ಯುವಲಿನ ಕಡಸ್ರಿ. ಮತ್ತು ಈ ಮಣ್ಣು ಐತೆ ನೋಡ್ರಿ, ಈ ಕಡೆ ಸೈಡ್ ಇಂಥಲ್ಲೆಲ್ಲ ಹಾಕ್ಸಕ್ಕೆ ಹೋಗ್ಬೇಡ್ರಿ. ಆದಷ್ಟು ಸೈಡಿಗೆ ಹೊರಗೆ ಹಾಕ್ಸ್ರಿ, ಯಾಕೆ ಹೆಣೆಲ್ಲ ಈ ಕಡೆ ಹಾಕ್ಸಿದಲ್ಲ ಹಾಕ್ಸ್ರಿ. ಸೊ ನಮ್ದು ಒಂದು ಚೂರು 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 ಸೈಡಿಗೆಲ್ಲ ಹಾಕ್ಯಾರ. ಹಿಂಗೆ ಸೈಡಿಗೆ ಹಾಕಿದ್ರೆ ಏನಾಗುತ್ತಪ್ಪ ಅಂದ್ರೆ, ಈಗ ನೋಡ್ರಿ, ಈಗ ನೀರು ಹೊಡಿಬೇಕಾರೆ ಈ ನೀರು ಹೊಡಿಬೇಕಾರೆ ಹಿಂಗೆ ಜಗದಾಗ ಏನಾಗುತ್ತೆ, ಹಂಗೆ ದಪ್ಪ ಅಂಥೇಳಿ ನೀವು ಬೀಳ್ತಾವೆ ಮಣ್ಣು. ಸೊ ಮಣ್ಣೆಲ್ಲ ಇದ್ರಾಗ ಬೀಳ್ತಾವೆ ತೆಗ್ಗಿನಾಗ. ಸೊ ಮತ್ತು ಅದನ್ನು ಆಮೇಲೆ ಸ್ವಚ್ಛ ಮಾಡ್ಕೊಂಡು ಕೊಡ್ಬೇಕು. ಆದಷ್ಟು ಮಣ್ಣನ್ನು ಹೊರಗಡೆ ಹಾಕ್ರಿ, ಒಳಗಡೆ ಹಾಕಕ್ಕೆ ಹೋಗಬ್ಯಾಡ್ರಿ. ಸೊ ಒಮ್ಮೆ ಹಿಂಗೆ ಹೊಡ್ಕೊಂಡಿರ್ತಾರಲ್ಲ ಎಲ್ಲನೂ, ಈ ಹೊಡ ಒಂದು ಸಲ ಹೊಡೆದ್ಮ್ಯಾಗ ಒಂದು ಐದು ನಿಮಿಷ ಆದ್ಮ್ಯಾಗ ಮತ್ತೊಮ್ಮೆ ಇನ್ನೊಂದು ಸಲ ಲೈಟಾಗಿ ಹಿಂಗೆಲ್ಲ ಸ್ಪ್ರೇ ಮಾಡ್ಕೊಂತ ಹೋಗ್ರಿ. ಹೊಡ್ಯಾತ ನೋಡ್ರಿ, ಹಂಗೆ ಲೈಟಾಗಿ ಎಲ್ಲ ಕಡೆನೂ ಸ್ಪ್ರೇ ಮಾಡ್ಕೊಂತ ಹೋಗ್ಬಿಟ್ರೆ ಒಣ್ಣಕ್ಕೆ ಏನಾಗಿರುತ್ತಪ್ಪ, ಸ್ವಲ್ಪ ಇದಾಗಿರುತ್ತೆ, ಸ್ವಲ್ಪ ಆರಿರ್ತೈತಿ. ಸೊ ಇನ್ನೊಂದು ಸಲ ಹಾಕಿಬಿಟ್ರೆ ಬರೋಬ್ಬರಿ ಆಗ್ಬಿಡುತ್ತೆ. ಆರಾಮಾಗಿ ಮೂರಿಂದ ನಾಲ್ಕು ಗಂಟೆ ಏನಾಗಲ್ಲ. ಹೊಳ್ಳಿ ನೀವು ಆರಾಮಾಗಿ ಹನ್ನೆರಡು ಗಂಟೆ ಒಂದು ಗಂಟೆ ಸುಮಾರು ಬಂದು ವಾಪಸ್ ಹೊಡಿಬೋದು ಈ ಕ್ಲೈಮೇಟಿಗೆ. ಸೊ ಬೇಸಿಗೆ ಆದ್ರೆ ಒಂಬತ್ತು ಹತ್ತು ಗಂಟೆಗೆ ನೀವು ಬರ್ಬೇಕು, ಮತ್ತೊಮ್ಮೆ ಹೊಡಿಬೇಕು. ಸೊ ಇವತ್ತಿನ ನೀರು ಹೊಡಿಯೋ ಕಾರ್ಯಕ್ರಮ ಬೆಳಗ್ಗೆ ಅದು ಮುಗೀತು. ಬೆಸ್ಟ್ ನೀವು ಇನ್ನೊಂದು ವಾ ಇದನ್ನು ಪೈಪ್ ನೋಡಿ ಹೇಳ್ಬೇಕನ್ನಿಸ್ತು, ನೂರು ಫೀಟ್ ಪೈಪ್ ತೊಗೊಂಬರ್ರಿ ನೀವು. ನಿಮ್ದು ತರ್ಟಿ ಫೋರ್ಟಿ ಸೈಟ್ ಇತ್ತಪ್ಪ ಅಂದ್ರೆ, ತರ್ಟಿ ಫಿಫ್ಟಿ ಇದ್ರೂ ಕೂಡ ನೂರು ಫೀಟ್ ಇದ್ದರೆ ಏನಾಗುತ್ತಪ್ಪ ಅಂದ್ರೆ ಈಸಿ ಆಗುತ್ತೆ, ಎಲ್ಲ ಕಡೆಯೂ ಹಿಂಗೆ ಹೋಗಿ ಬರ್ಬೋದು. ಸೊ ತುಂಬ ಜನ ಐವತ್ತು ಅರವತ್ತು ಎಂಬತ್ತು ಫೀಟ್ ತಂದುಬಿಡ್ತಾರೆ. ಸೊ ಅದು ಸಫಿಷಿಯೆಂಟ್ ಆಗುತ್ತೆ. ಬಟ್ ಹಿಂಗೆಲ್ಲ ಈ ಕಡೆ ಈ ಕಡೆ ಈ ಕಡೆ ಹಿಂಗೆ ಹೋಗ್ತೀವಲ್ಲ, ಸೊ ಅದು ಅವಾಗ ಬರೋಬ್ಬರಿ ಅನ್ಸಲ್ಲ, ಅಲ್ಲಿ ಸಿಕ್ಕುವಂಥ ಅಥವಾ ಈ ಕಂಬಗಳಿಗೆ ಸಿಕ್ಕೊಳ್ಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಜಾಸ್ತಿ ಪೈಪ್ ಇದ್ದರೆ ಯೂಸ್ ಏನಾಗಲ್ಲ. ಒಂದು ನೂರು ಫೀಟ್ ತೊಗೊಂಬರ್ರಿ. ಸೊ ನೋಡು ನೋಡ್ಬೋದು ನೀವು ಈಗ ನೀರು ತೊಗೊಂಡು ಹೋಗಾರ ಈಗ ಜಸ್ಟ್ ಬಿತ್ತ. ಸೊ ಆ ಥರ ಇಲ್ಲೆಲ್ಲ ಮಣ್ಣು ಹಾಕಕ್ಕೆ ಹೋಗ್ಬೇಡ್ರಿ. ನೋಡ್ರಿಲ್ಲೆಲ್ಲ ಹೆಂಗೆ ಹಾಕ್ಯಾರ ಮಣ್ಣು. ಆದಷ್ಟು ಅವ್ರ ಲೇಬರ್ಗಳಿಗೆ ಹೇಳ್ರಿ ಈ ಕಡೆ ಸೈಡ್ ಹಾಕಂತೇಳಿ. ನಾ ಹೇಳಿದ್ರು ಕೂಡ ನಾ ಹೊಳ್ಳಿ ಬರೋದ್ರಾಗ ಹಿಂಗೆ ಈ ಥರ ಮಾಡಿ ಹೋಗ್ಯಾರ. ಇರಲಿ, ಇವತ್ತು ಬಡ ಬಡ ಥರ ಹಾಡ್ತಾರೆ. ಸೊ ಹಳ್ಳಿ ಮುಚ್ಕೊಂಡ್ಬಿಡ್ತಾರೆ, ಏನಾಗಿಲ್ಲ, ಇನ್ನು ಎರಡು ಮೂರು ದಿನ ಅಷ್ಟೊತ್ತಿಗೆ ಮುಚ್ತಾರೆ. ಸೊ ಹಳ್ಳಿದು ಅಲ್ಲೈತೆ ನೋಡ್ರಿ ಪ್ಲಿಂತ್ ಲೆವೆಲ್, ಅಲ್ಲಿ ಮಠ ಬರುತ್ತೆ. ಅಲ್ಲಿ ಮಠ ಬಂತಪ್ಪ ಅಂತ ಚಿಂತಿಲ್ಲ, ಆರಾಮಾಗಿ ನೀರು ಹೊಡ್ಕೊಂತ ಹೋಗ್ಬೋದು. ಇದು ಥರ ತೆಗೆದು ನೋಡ್ರಿ, ಇದು ಸ್ವಲ್ಪ ವಜ್ಜೈತಿ. ಮುಂದಿನ ಒಂದು ವಿಡಿಯೋದೊಳಗೆ ಹೇಳ್ತೀನಿ ನಿಮ್ಗೆ ಎಷ್ಟು ಡೀಪ್ ಇರ್ಬೇಕು ತೆಗ್ಗು. ನೀವು ಮನೆ ಮೂರು ಅಂತಸ್ತು ನಾಲ್ಕು ಅಂತಸ್ತು ಕಟ್ಸಾತಿದ್ರೆ ಎಷ್ಟು ಹೈಟ್ ಇರ್ಬೇಕು ತೆಗ್ಗು, ಆ್ಯಂಡ್ ಸ್ಟೀಲ್ ಯಾವ್ದು ಯೂಸ್ ಮಾಡ್ಬೇಕು, ಎಷ್ಟು ಎಮ್ ಎಮ್ ಸ್ಟೀಲ್ ಯೂಸ್ ಮಾಡ್ಬೇಕು ಅನ್ನೋದನ್ನೆಲ್ಲ ಸಂಪೂರ್ಣ ಮಾಹಿತಿ ನೆಕ್ಸ್ಟ್ ವಿಡಿಯೋದಾಗ ಕೊಡ್ತೀನಿ. ಆ್ಯಂಡ್ ಇವತ್ತಿನ ಮಾರ್ನಿಂಗ್ ಸೆಕ್ಷನ್ ಮುಗೀತು. ಸೊ ಇವಾಗ ಸೀದಾ ಮನೆಗೆ ಹೋಗಿ ಆಮೇಲೆ ಹತ್ತು ಗಂಟೆಗೆ ಲೇಬರ್ ಬರ್ತಾರೆ, ಅವಾಗ ಬರ್ತೀನಿ, ನೋಡೋಣಂತ ಅವಾಗ ಎಷ್ಟು ಎಷ್ಟು ತೆಗಿತಾರೆ ಥರ ಅಂತ ನೋ ನೋಡೋಣಂತ. ಸೊ ತೋರಿಸ್ತೀನಿ ಅಂತ ನಿಮಗೆ. ಓಕೆ, ಓಕೆ, ಮಧ್ಯಾಹ್ನ ಇವಾಗ ಒಂದೂವರೆ ವಾಪಸ್ ನೀರು ಬಿಡಕ್ಕೆ ಬಂದೀನಿ. ಲೇಬರು ಬಂದಾರ, ಮಾಡತ್ತಾರ ಕೆಲಸ, ಬೆಳಗ್ಗೆಯಿಂದ ಮಾಡತ್ತಾರ. ಬೆಳಗ್ಗೆ ಒಂದು ಸಲ ಬಂದು ಹೋಗಿದ್ದೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಸುಮಾರು ಬಂದು ಹೋಗಿದ್ದೆ. ಸೊ ಇಲ್ಲಿ ಥರ ಹಡ್ಡಕ್ಕೆ ಸ್ಟಾರ್ಟ್ ಮಾಡ್ರೆ ಈ ಕಡೆ ಸ್ವಲ್ಪ ಇದು ಗನ್ನೆಲ್ಲ ಭಾಳ ಗಟ್ಟಿ ಐತಿ ಇದು. ಅದಕ್ಕೆ ಸ್ವಲ್ಪ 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 ಕಟ್ ಇದು ಮಾಡ್ರೆ ಸ್ವಲ್ಪ ನೀರು ಬಿಡಂದ್ರೆ ಅಂದ್ರೆ ಸ್ವಲ್ಪ ನೆನಿಬೇಕದು. ನೆನೆದ್ರೆ ಅವ್ರಿಗೆ ಕಡಿಯಾಕೆ ಈಸಿ ಆಗುತ್ತೆ, ಥರ ತೆಗಿಯೋಕೆ ಈಸಿ ಆಗುತ್ತೆ. ಸೊ
ನೋಡ್ರಿ, ಇದು ನೆಲ ಭಾಳ ಅಂದ್ರೆ ಭಾಳ ಗಟ್ಟಿ ಐತಿ. ಅದ್ರ ಸಂಬಂಧ ಈ ಥರ ನೀರು ಬಿಟ್ಟು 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 ತೆಗಿಬೇಕು. ನೋಡ್ರಿ, ನೆಲ ಟ್ಯಾಂಕೆದ್ದು ಅದನ್ನ ಸ್ವಲ್ಪ ತೆಗ್ದಾರ, ತೆಗೆದು ಈ ಕಡೆ ಸೈಡ್ ಒಂಡಿ ಕಟ್ಯಾರ. ಇದ್ರಾಗ ಸ್ವಲ್ಪ ನೀರು ಬಿಟ್ಟು ಆಮೇಲೆ ಅದು ಮೆತ್ತಗಾದ ಮ್ಯಾಗ, ಮೃದು ಆದ್ಮ್ಯಾಗ ಆಮೇಲೆ ಮತ್ತೆ ತೆಗಿತಾರೆ. ಆಮೇಲೆ ಮತ್ತೆ ನೀರು ಬಿಡ್ಬೇಕು, ಮತ್ತೆ ತೆಗಿತಾರೆ. ಹಿಂಗೆ ಪ್ರೊಸೀಜರ್ ಸುತ್ತ ಹಂಗೆ ಸ್ವಲ್ಪ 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 ತಕ್ಕೊಂತ ಹೊಂಟ್ರ. ಅದನ್ನೆಲ್ಲ ನೀರು ಬಿಟ್ಟು ತುಂಬಿಸ್ಬೇಕು. ಈಗ ಇಲ್ಲಿ ಹಿಂದೂ ತೆಗ್ದಾರ, ಅಲ್ಲಿಯೂ ನೀರು ಬಿಟ್ಟೇನಿ. ಆ ಕಡೆ ಸೈಡು ತೆಗ್ದಾರ, ಅಲ್ಲಿಯೂ ನೀರು ಬಿಟ್ಟೇನಿ. ಸಾಯಂಕಾಲ ಇನ್ನೊಂದು ಸಲ ಬಂದು ನೀರು ಬಿಟ್ರೆ ನಾಳೆಗೆ ಬಂದು ಏನು ಮಾಡ್ತಾರೆ, ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಏನಾಗಿರುತ್ತೆ, ಬಡ ಬಡ ತೆಗಿಯಕ್ಕೆ ಅವ್ರಿಗೆ ಈಸಿ ಆಗುತ್ತೆ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ.
ಸಾಯಂಕಾಲ ಇವಾಗ ಐದೂವರೆ, ನೀರು ಆರು ಹಾಕಿ ಬಂತ ನೀರೆಲ್ಲ ಹೊಡೆದು ಮುಗಿಸಿದೆ. ಸೊ ಲೇಬರ್ ಇವಾಗ ಜಸ್ಟ್ ಹೋದ, ಒಬ್ಬನ ಇದ್ದ ಪಾಪವ. ನಾಳೆ ಯಪ್ಪ ಇನ್ನೊಂದು ನಾಲ್ಕೈದು ಮಂದಿ ಕರ್ಕೊಂಬರ್ತಾನಂತೆ. ಸೊ ಇವತ್ತೇನೋ ಅವ್ರ ಕೆಲಸ ಇತ್ತು ಅನ್ನೋ ಸಂಬಂಧ ಒಬ್ಬನ ಬಂದಿದ್ದವ. ಒಂದು ಸ್ವಲ್ಪ ಲೈನೊಟ್ಟಿಗೆ ಏನಿದೆ ನೋಡ್ರಿ, ಅಷ್ಟು ಕಟ್ ಕಡ್ಕೊಂಡು ಹೋಗ್ಯಾನವ. ಅಲ್ಲೇ ಅಲ್ಲೇ ಅಲ್ಲಿ ನೀರಿನ ಟ್ಯಾಂಕಿ ಸ್ವಲ್ಪ ಪೂರ ಅಲ್ಲೇ ಅಲ್ಲೊಂಚೂರು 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 ಕಡ್ಕೊಂತ ಮುಟ್ಟ ಹೋಗ್ಯಾನ. ಅಲ್ಲೊಂಚೂರು ಕಡ್ದಾನ, ತೋರಿಸ್ತೀನಿ ತಡ್ರಿ ನಿಮಗೆ. ಇಲ್ಲೊಂಚೂರು ಕಡ್ದಾನ, ಅಲ್ಲೊಂಚೂರು ಕಡ್ದಾನ. ಸೊ ಲೈನೊಟ್ಟಿಗೆ ಕರೆಕ್ಟ್ ಕಡ್ಕೊಂಡು ಹೋಗ್ಯಾನ. ನಾಳೆ ಬಂದು ಪೂರ ಇನ್ನು ಎರಡು ಮೂರು ದಿನ ಅನ್ನೋಷ್ಟೊತ್ತಿಗೆ ಅವರು ಒಂದು ಮೂರು ನಾಲ್ಕೈದು ಜನ ಬಂದ್ರಪ್ಪ ಅಂದ್ರೆ ಎರಡು ಮೂರು ದಿನ ಮುಗಿಸ್ಬಿಡ್ತೈತಿ, ಮುಗಿದು ಬಿಡ್ತೈತಿ ಥರ ಹಡ್ಡೋದು. ಸೊ ಅದಾದ್ಮ್ಯಾಗ ಆಮೇಲೆ ಕಟ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದಾತಪ್ಪ ಅಂದ್ರೆ ಸೊ ಈ ಥರದ ಮಣ್ಣೆಲ್ಲ ಹಾಕಿ ಮುಚ್ಚಿಬಿಡ್ತಾರೆ. ಒಂದಿಷ್ಟು ಗರ್ಸು ತರಿಸ್ಬೇಕು ನಾವು. ಅಲ್ಲಿ ಐತೆ ನೋಡ್ರಿ ಪ್ಲಿಂತ್ ಲೆವೆಲ್, ಅಲ್ಲಿ ತನಕ ಆಗ್ಬೇಕಂದ್ರೆ ಒಂದು ಐದು ಟ್ರಿಪ್ ಗರ್ಸ್ ತರ್ಬೇಕು. ಎಲ್ಲ ಒಳಗೆ ಹಾಕ್ಯಾನ ಮಣ್ಣು ನೋಡ್ರಿ. ಇನ್ನು ನಿನ್ನ ಮುಂಜಾನೆ ಹೇಳೀನಿ, ಅಲ್ಲಿ ಇವತ್ತು ಒಳಗೆ ಹಾಕ್ಯಾನ. ಈ ಕಡೆ ಸೈಡ್ ಹಾಕಂತ ಹೇಳಿದೆ, ಅಲ್ಲೇ ಹೋಗಲ್ಲ ಎಲ್ಲಿ ಬಿಡು. ಸೊ ಆ ಕಡೆ ಸೈಡ್ ಅಂತ ಹಾಕಂಗಿಲ್ಲ, ಯಾಕಂದ್ರೆ ಆ ಕಡೆ ರೋಡ್ ರೋಡ್ ಮಾಡತ್ತಾರ. ಸೊ ಅವರು ಹೇಳ್ಯಾರ ಹಾಕೋಣ ಅಂತೇಳಿ. ಈ ಕಡೆನೇ ಹಾಕ್ಬೇಕು. ಅದ್ರಾಗ ಎಷ್ಟು ತೊಗೊಂಡ ಐತಿದು ನೋಡಂತ. ಇವತ್ತಂತೂ ಇಷ್ಟು ಆಗೈತಿ ಕೆಲಸ, ಭಾಳ ಏನಾಗಿಲ್ಲ. ಒಬ್ಬನೇ ಇದ್ದವನು ಸಂಬಂಧ ಇಷ್ಟು ಮಾಡ್ಯಾನ ಪಾಪ. ಇನ್ನು ಇಬ್ಬರ ಅಥವಾ ಮೂರು ಜನ ಇದ್ದಪ್ಪ ಅಂದ್ರೆ ಇದು ಮುಗಿದು ಬಿಡ್ತಿತ್ತು. ಸೊ ಇದೊಂದು ಬಾಕಿ ಉಳ್ದೈತಿ, ಅಂದ್ರೆ ಈ ಲೈನ್ ಒಟ್ಟು ಬಾಕಿ ಉಳ್ದೈತಿ. ಉಳ್ದಿದ್ದು ಎಲ್ಲ ಮೂರು ಕಡೆ ಮಾಡಿಟ್ಟಾನ.
ನೀರೆಲ್ಲ ಹೊಡೆದ ಏನು ತೋರ್ಸ ತೋರಿಸ್ಲಿ ನಿಮ್ಗೆ ನೀರು ಹೊಡೆದಿದ್ದು. ಸೊ ಏನು ಪ್ರತಿ ಸಲ ನೀರು ಹೊಡೆದು ಏನು ತೋರ್ಸೋದು ಅಂತೇಳಿ ಮುಗೀತು ಇಲ್ಲಿಗೆ. ಸೊ ಮತ್ತೆ ನಾವು ಹೊಡೆದ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮತ್ತೆ ನಿಮ್ಗೆ ನಾಳೆ ಬಿಟ್ಟು ಹಾಕೀನಿ ರೀ. ನಾಳೆ ಏನಾಗುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಇವತ್ತಿಗೆ ಇಷ್ಟ ಆಯ್ತು. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರೆ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬಾಯ್.